ಹೌದು ಹೌದು, ನಂಗೆ ತುಂಬಾ ಖುಷಿ ಆಯ್ತು. ಅದ್ ನೋಡ್ ನೋಡ್ತಿದ್ದಾಗೇನೆ ಈ ಸಿನಿಮಾ ಸೆಕೆಂಡ್ ಹಾಫ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಒಂದು ಫೀಲಿಂಗ್ ಬಂತು.
ಇದನ್ನೇ ಹೇಳ್ಕೊಡಿದ್ವಿ ಸ್ಕೂಲಲ್ಲಿ.
ತುಂಬಾ ಚೆನ್ನಾಗಿತ್ತು ಸರ್, ತುಂಬಾನೇ ಚೆನ್ನಾಗಿದೆ ಸಿನಿಮಾ. ನೋಡಿ, ನಮ್ಮ ಕ್ಯಾಮ್ರಾಮನ್ ಇಲ್ಲೇ ಇದ್ದಾರೆ, ಪ್ರಸನ್ನ ಅವರು. ಅವ್ರ ಕೆಲಸನೂ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲ ಪಾತ್ರಧಾರಿಗಳು ತುಂಬಾ ಚೆನ್ನಾಗಿದ್ದಾರೆ. ಯಾರಿಗೂ ಕಮ್ಮಿ ಅಂತ ಇಲ್ಲ, ಎಲ್ಲಾರು ಯೋಗಿ ಯೋಗಿ ಸಮ ಸಮನೇ ಎಲ್ಲರೂ ನಿಂತ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ.
ಅರುಣಣ್ಣ, ನೀನು ತುಂಬ ಶೇಕ್ ಮಾಡ್ತಾ ಇದೀಯಾ, ಯಾಕೆ ಬರಲ್ಲ ಅರುಣಣ್ಣ? ಏನಿದು ಕನ್ನಡ ಪಿಕ್ಚರಲ್ಲಿ ಒಂದೇ ಹೇಳ್ಕೊಟ್ಟಿರಲ್ಲ?
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇವತ್ತು ನಾವು ಇವರು ಶೈಲಜಾ ರಾವ್ ಅವ್ರು ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಅವರು ಬಂದಿಲ್ಲ, ಸಿಕ್ಕಾಕೋಟೆಯಲ್ಲಿ ಇದ್ದಾರೆ.
ಬೇಡ ಬಿಡ, ನನ್ನ ಲೋಗ ಕಾಣ್ತಲ್ವಲ್ಲ, ನನ್ನ ಲೋಗ ಕಾರಣಂಗೆ ಇಟ್ಕೊಳ್ಳೋ. ಥು, ನನ್ನ ಬ್ರೋ ಬ್ರೋ ನಿನ್ ತಲೆ ಸುಜಿ ಗೊತ್ತಲ್ಲ.
ನಮ್ಮ ಇವರಿದ್ದಾರೆ. ಕಪಾಳಕ್ ಮೂರ್ ಸತಿ ಹೊಡಿತಾರೆ ಹೊಟ್ಟೆ ಅವ್ರಿಗೆಲ್ಲ ಕೇಳಿ ಫೈಡ್ ಫೈಡ್ ಅಂತ ಹೊಡೆದಿದ್ದಾರೆ ಅವರು. ಮತ್ತೆ ಆ ಒಂದು ಒಂದು ದೃಶ್ಯ ಮಾತ್ರ ನಮ್ಗೆ ತುಂಬಾ ನೋವು, ತುಂಬಾ ದುಃಖ ಬಂತು. ಇಲ್ಲೆಲ್ಲಾದ್ರೂ ಬಿಟ್ಟಿಯಾಗಿ ಊಟ ಹಾಕಂತ ಛತ್ರ ಇದೆ ಅನ್ನ ಏನೋ ಕೇಳ್ತಾನಲ್ಲ, ಅದ್ ನಾನು ನೋಡುವಾಗ ನಿಜವಾಗ್ಲೂ ತುಂಬಾ ದೇವ್ರು ಅವನಿಗೆ ನೂರಾರು ಜನಕ್ಕೆ ಊಟ ಹಾಕಂತ ಒಂದು ಸ್ಥಿತಿಯಲ್ಲಿ ಇಟ್ಟಿದ್ದಾನೆ. ಆ ಮಾತ್ ಅದು ಚಿತ್ರದಲ್ಲೇ ಆಗಿದ್ರು ಕೂಡ ಆ ಮಾತು ಕೇಳಿದಾಗ ತಾಯಿಯಾಗಿ ನಂಗೆ ಒಂಥರ ತುಂಬಾನೇ ನೋವಾಯ್ತು, ತುಂಬಾ ಅಳು ಬರೋ ಹಾಗಾಯ್ತು. ತುಂಬಾ ದೃಶ್ಯಗಳು, ತುಂಬಾ ಮನಸ್ ಕಲಕುವಂತ ಸನ್ನಿವೇಶಗಳು ಎಲ್ಲ ಇದೆ. ಸಂಭಾಷಣೆ ತುಂಬಾ ಚೆನ್ನಾಗಿದೆ, ಸಿನಿಮ್ಯಾಟೋಗ್ರಫಿ ತುಂಬಾ ಚೆನ್ನಾಗಿದೆ. ಒಟ್ಟಾರೆ ಎಲ್ಲಾ ಪಾತ್ರಧಾರಿಗಳು, ನಮ್ಮ ಮಂಜುನಾಥ್ ಹೆಗ್ಡೆ ಅವರು, ನಾನು ಅವರ ಇದನ್ನ ಅವರ ಆಕ್ಟಿಂಗ್ ನಾನು ನೋಡೇ ಇರ್ಲಿಲ್ಲ. ಇದೇ ಮೊದಲನೇ ಸಲ ನಾನು ಅವ್ರ ಆಕ್ಟಿಂಗ್ ನೋಡಿದ್ದೀನಿ.
ಸುಜಿತ್ ಅಣ್ಣ, ನಿನ್ ತಲೆ ಬರ್ತಾ ಇದೆ.
ವಿ ಸುರೇಶ್ ಅವರಾಗಿರ್ಬೋದು, ಪ್ರತಿಯೊಬ್ರು ಸರ್ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮ್ ಯೋಗಿನೂ ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. Thank you, thank you.
Sir sir ಈಗ ಅಂದ್ರೆ ಆ ಅಂದುಕೊಂಡಂತಹ ಕತೆ ಅಂದುಕೊಂಡಂತೆ ತೆರೆ ಮೇಲೆ ಬಂದಾಗ ಆಗುವಂತಹ ಡಬಲ್ ಖುಷಿಗೆ ಇವತ್ತು ರಿಸಲ್ಟ್ ಸಿಕ್ಕಿದೆ ಸರ್.
ಆ, ತುಂಬಾನೇ ಖುಷಿ ಆಗ್ತಿದೆ. ಯಾವ ರೀತಿ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ, ಹಸಿದಿದ್ದ ಮಗುಗೆ ತಾಯಿ ಎದೆಹಾಲು ಉಣಿಸಿದಾಗ ಆ ಮಗುಗೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಸಂತೃಪ್ತಿ ಆಗುತ್ತೆ, ಅಂಥ ಖುಷಿ, ಅಂತ ಸಂಭ್ರಮ, ಅಂತ ಸಂತೋಷ ಆಗಿದೆ. ಇದಕ್ಕೆಲ್ಲ ಕಾರಣ ನೀವುಗಳೇ. ಇವೆಲ್ಲವೂ ನಿಮ್ಮ ಆಶೀರ್ವಾದ. ಆ, ನಿಮ್ಮ ಪಾದ ಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು.
ಅಂದ್ರೆ ಬರವಣಿಗೆ ಅಂದಾಗ ನಿಮಗೆ ಅದು ಸಿದ್ಧ ಸೂತ್ರ ಅಲ್ಲ, ನೀವು ತುಂಬಾ ಚೆನ್ನಾಗಿ ಅದನ್ನ ಅಪ್ಲಿಕೇಬಲ್ ಮಾಡ್ತೀರಿ.
ಚೂರು ಮೊಬೈಲ್ ಡೌನ್ ಡೌನ್ ಮಾಡಿ, ಏನಾಗಲ್ಲ, ನಿಮ್ದು ಏನಾಗಲ್ಲ, ನಿಮ್ದು ಏನಾಗಲ್ಲ
ಬಟ್ ಇಲ್ಲಿ ಒಂದಷ್ಟು ವಿಷಯನ ಕಾಮಿಕ್ ಆಗಿ ಹೇಳ್ತಾನೆ, ಸೈದ್ಧಾಂತಿಕವಾಗಿ ಕೂಡ ಟಚ್ ಮಾಡಿದ್ರಿ ಎಲ್ಲರನ್ನು.
ವಿಡಂಬನೆ ಮೂಲಕ ಹೇಳೋದು.
ಬ್ರೋ. ಹಂಗೆ ನಿಮ್ಮ ನಿಮ್ಮ ಇವ್ರ ಮೇಲೆ ಕ್ಲಿಕ್ ಮಾಡು ಬ್ರೋ, ಡೈರೆಕ್ಟರ್ ಮೇಲೆ.
ಆ, ಅದೇ ನನ್ನ ಕಳೆದ ಒಂದೆರಡು ಚಿತ್ರಗಳಲ್ಲಿ ನಾವು ಅಂದ್ಕೊಂಡಿದ್ದಷ್ಟ ಒಂದು ವಿಷಯಗಳು ಅಲಂಕಾರ ಜಾಸ್ತಿಯಾಗಿ ವಿಷಯ ತಲುಪಕ್ಕಾಗಿರ್ಲಿಲ್ಲ. ಹಾಗಾಗಿ ಈ ಸತಿ ಪ್ರಯಾಣನೇ ಸಂಪೂರ್ಣವಾಗಿ ಬದಲು ಮಾಡಿದ್ದೀನಿ. ಸೊ ಅದ್ರ ಫಲವಾಗಿ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಾ, ಸ್ವಾಗತ ಮಾಡಿದ್ದೀರಾ.
ಏನು ಸರಿ
ಇದಕ್ಕಿಂತ ಇನ್ನೇನ್ ಬೇಕು ಸೌಭಾಗ್ಯ.
ಆಮೇಲೆ ರಿಲೀಸ್ಗಿಂತ ಮುಂಚೆ ಅವರಿಲ್ಲ ಇವರಿಲ್ಲ, ಅವ್ರು ಯಾಕೆ ಇವ್ರು ಯಾಕೆ ಅಂತ ಸುಮಾರು ಪ್ರಶ್ನೆಗಳಿತ್ತು.
ಸರ್?
ಬಟ್ ಸಿನಿಮಾ ನೋಡಿದ ನಂತರ ಗುರು ಎಲ್ಲವೂ ಸುಸೂತ್ರವಾಗಿದೆ ಅನ್ನುವಂಥ ಮಾತು.
ಖಂಡಿತವಾಗ್ಲು ಕಂಟೆಂಟೇ ಮೊದಲು, ಯಾವಾಗ್ಲೂ ಕಂಟೆಂಟ್ ಮೇಲೆ ಭರವಸೆ ಇತ್ತು, ಮತ್ತೆ ನಿಮ್ಮ ಆಶೀರ್ವಾದ.
ದಯವಿಟ್ಟು ನೀವು ಯಾರು ಸಿನಿಮಾ ನೋಡಿದ್ದೀರಾ, ಮುಕ್ತವಾಗಿ ನೋಡದಿಲ್ಲದೆ ಇರೋರಿಗೆ ಹೇಳಿ, ಸಿನಿಮಾ ನೋಡೋದಕ್ಕೆ ಹೇಳಿ, ಆಶೀರ್ವಾದ ಮಾಡೋಕ್ಕೆ ಹೇಳಿ. ಆ, ನಾನು ತಮಗೆ ನಿರಾಸೆ ಮಾಡಿಲ್ಲ ಅನ್ನೋ ಭರವಸೆನ ಕೊಟ್ಟಿದ್ದೆ. ಆ, ಅದನ್ನ ಉಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕಾರಣ ನೀವು.
ಸರ್, ಸಿನಿಮಾದಲ್ಲಿ ಯೋಗೇಶ್ ಅವರು ಸಿನಿಮಾ ಶುರುವಿಂದ ಹಿಡಿದು ಕೊನೆವರೆಗೂ ಒಂದು ಬ್ಯಾಂಡೇಜ್ ಹಾಕೊಂಡಿರ್ತಾರೆ. ಅದು ಯಾವ ಅಂಗಡಿಲಿ ತಗೊಂಡಿದೆ ಅಂತ? ಮಾಸಿಲ್ಲ, ಕಿತ್ತೋಗಿಲ್ಲ, ಏನೂ ಆಗಿಲ್ಲ. ವೈಟ್ ಆದ್ರೂ ಇದಾಗಿದೆ ಅದು.
ಅದು ಜಯಮ್ಮನ ಅಂಗಡಿನಲ್ಲಿ ತಗೊಂಡಿದ್ದೆ.
Thank you sir, ಒಳ್ಳೇದಾಗಲಿ.
ಪಾಸಿಟಿವ್ ಎನರ್ಜಿ ಮತ್ತೆ ತುಂಬಾ ಜನ ಅದನ್ನ ಇಷ್ಟಪಡ್ತಾರೆ.
ಚೂರು ಅಣ್ಣ, ಚೂರು ಹಿಂದೆ ಬನ್ನಿ.
ಇಡೀ sandalwood ಇಂಡಸ್ಟ್ರಿ ಡೈಲಾಗ್
ಏಯ್, ಮಾತಾಡ್ಬೇಡ.
ಎಲ್ಲ ನಮ್ಮ ಡೈರೆಕ್ಟ್ರು, ಎಲ್ಲ ನಮ್ಮ ಡೈರೆಕ್ಟರ್ ಕೈ ಚಳಕ. ಅವರ ಒಂದು ಬರವಣಿಗೆ ಮೂಲಕ ಈ ಸಿನಿಮಾ ಸಕ್ಸಸ್ ಆಗಿದೆ. ತುಂಬಾ ಖುಷಿ ಆಗ್ತಿದೆ.
ಸೊ ಎಲ್ಲರೂ ಫಿಲ್ಮ್ ಇಷ್ಟಪಟ್ಟಿದ್ದಾರೆ, ಅದೇ ತುಂಬಾ ಖುಷಿ ಆಗ್ತಿದೆ.
ಮುಂದೆ ಹೋಗ್ಬೇಡ, ಇಲ್ಲೇ ಇದ್ದಾರೆ ಝೂಮ್ ಹಾಕ್ರ.
ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ ಹೇಳ್ತಾ.
ಏನು ಏನು ಅಂತ.
Thank you so much. ಮೀಡಿಯಾದವ್ರ support ಆಗಿರ್ಬೋದು, ಇಲ್ಲ ಅಂದ್ರೆ ಪ್ರತಿಯೊಬ್ಬರದ್ದು ಕನ್ನಡ ಇಂಡಸ್ಟ್ರಿ ಸಪೋರ್ಟ್ ಆಗಿರ್ಬೋದು, ತುಂಬಾನೇ ಮುಖ್ಯ ಆಯ್ತು ನಮ್ಮ ಈ ಫಿಲ್ಮ್ ಉಳಿಯೋಕೆ. ಸೊ ಜನರು ಇವತ್ತು first day first show housefull ಆಗಿದೆ. So I am so so happy and
ಓ, ನಮ್ ನಮ್ದು ಇದು ಬಿಟ್ಟು ನ್ಯಾಷನಲ್ ಟಿವಿ, ನ್ಯಾಷನಲ್ ಟಿವಿ ಅವ್ರಿಗೆ ಹೇಳು ಬ್ರೋ, ಹಂಗೆ ಪಂಪ್ ಹಾಕಕ್ಕೆ.
ಟೈಗರ್ ಅಂತಕ್ಕಂಥ ಸಾಫ್ಟ್ ಕಾರ್ನರ್ ಅಂತಕ್ಕಂಥ ಹೇಗೆ ಸರ್ ಕ್ಯಾರೆಕ್ಟರ್ ಬ್ಲೆಂಡ್ ಆಯ್ತು?
ನ್ಯಾಷನಲ್ ಟಿವಿ ಅಣ್ಣ. ಏ, ಅಣ್ಣ, ಬಿದ್ದೋಗ್ಬಿಡುತ್ತೆ ಹಂಗೆ ಹಿಂದೆ ಕೈಯಲ್ಲಿ ಇನ್ನೊಂದು ಕೈ ಇದೆಯಲ್ಲ.
ಅದೇ ಅಲ್ವಾ, ಯಾವತ್ತೂ ಆಪೋಸಿಟ್ ಸೈಡ್ಸ್ ಅಟ್ರಾಕ್ಟ್ ಅಂತ ಹೇಳ್ದಂಗೆ. ಸೊ ತಂದೆ ವಿಲನ್ ಆಗಿ ಆಗಿರೋ ರೀತಿನೇ ಹೆಣ್ಣು, ಆದ್ರೆ ನಾನು ತರ
ಸುದೀಪ್, ಸುದೀಪ್ ಅಣ್ಣ, ಅಣ್ಣ, ಹಂಗೆ ನಂದು ಇದಾಕ್ಬಿಡೋಣ, ಇದಾಕ್ಬಿಡು.
ಕ್ಲೈಮ್ಯಾಕ್ಸ್ ಅಲ್ಲಿ ಒಳ್ಳೆ ಟ್ವಿಸ್ಟ್ ಕೊಟ್ರಿ. ನಿಮ್ಮ ಆಕ್ಟಿಂಗ್ ಬಗ್ಗೆ ತುಂಬಾ
ಡೈರೆಕ್ಟರ್ ತೋರಿಸಿದ್ದು. ಆಡಿಯನ್ಸ್ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲರೂ ಬಂದು ಸಿನಿಮಾ ನೋಡಬೇಕು, ಖುಷಿ ಪಡಬೇಕು. ಒಂಥರ ಡಿಫ್ರೆಂಟ್ ಸಿನಿಮಾ. ಸಿದ್ಲಿಂಗು ಒನ್ ಎಷ್ಟು ಸಕ್ಸಸ್ ಆಗಿತ್ತೋ ಅದರ ಡಬಲ್ ಸಕ್ಸಸ್ ಇದಾಗುತ್ತೆ ಅಂತ ನೋಡಿದಾಗಲೇ ಗೊತ್ತಾಗುತ್ತೆ. ಆಡಿಯನ್ಸ್ ರಿಯಾಕ್ಷನ್ ನೋಡಿದಾಗ ಖಂಡಿತ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕು, ನೀವೆಲ್ಲ ಹೇಳ್ಬೇಕು.
ಆಡಿಯನ್ಸ್ ಸಿನಿಮಾ ಆಫ್ಟರ್ ಲಾಂಗ್ ಟೈಮ್ ಬಂದಿದೆ. ಆ, ಜನ ಕೂಡ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಈ ಮೂಮೆಂಟ್ ಅಲ್ಲಿ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟ್ ನಮ್ಮ ತಂಡದ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ದಿನ ಯೋಗಿ ಸರ್ ಒಂದು ಝೋನ್ ಅಲ್ಲಿ ಇದ್ರು, ಇನ್ಮೇಲೆ ಹೊಸ ಝೋನ್ ಬರ್ತಾ ಇದ್ದಾರೆ. ಆ, ಈ ಆಶೀರ್ವಾದ ಅವ್ರ ಮೇಲೆ, ನಮ್ಮ ಎಂಟೈರ್ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much. Sidlingu part two ಎಲ್ಲರೂ ನೋಡಿ ಎಂಜಾಯ್ ಮಾಡಿ.
ಎನರ್ಜಿ ಎಷ್ಟು ಕೊಟ್ಟಿದೆ ಥಿಯೇಟರ್?
ಏ, ತುಂಬಾ ಎನರ್ಜಿ ಕೊಟ್ಟಿದೆ ಸರ್. ತುಂಬಾ ಖುಷಿ ಆಯ್ತು. ಹೊಸ ಫೀಲಿಂಗ್, ಫಸ್ಟ್ ಟೈಮ್ ಫೀಲಿಂಗ್ ಅಲ್ಲ. ತುಂಬಾ ಎಕ್ಸೈಟೆಡ್ ಅಂಡ್ ತುಂಬಾ ನರ್ವಸ್ ಆಗೋ ಇದೀವಿ, ಗೊತ್ತಿಲ್ಲ.
ಓಕೆ, ಅಂದರೆ ಈ ಥರದ ಫೀಲಿಂಗ್ಗಳು ಸಾಮಾನ್ಯ ಅಂದರೆ ಅಟೆಂಪ್ಟ್ಗಳನ್ನು ಮಾಡಿರ್ತೀರಿ, ಬಟ್ ಜೆನ್ಯೂನ್ ಆಗಿ ಈ ಥರದ ರೆಸ್ಪಾನ್ಸ್ ಬಂದಾಗ ಆಗುವಂಥ ಫೀಲಿಂಗ್ ಏನು ನಿಮಗೆ?
ತುಂಬಾ ಖುಷಿ ಆಗುತ್ತೆ ಸರ್. ಅಷ್ಟು ವರ್ಷದಿಂದ ಏನು ಪರಿಶ್ರಮ ಪಡ್ಕೊಂಡ್ ಬಂದಿದ್ವಿ, ಅದಕ್ಕೆ ಇವತ್ತು ಉತ್ತರ ಜನ ಕೊಟ್ಟರು. ಈ ಈ ನಿಮ್ಮ opinion is which matters to us, so please ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. Thank you.
ಬೇರೆ ಕಡೆಲ್ಲ ಹೇಗಿದೆ ರೆಸ್ಪಾನ್ಸ್ ಇದೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಿನಿಮಾ ರೆಸ್ಪಾಂಡು. ಈಗೀಗೆಲ್ಲ ಫ್ರೆಂಡ್ಸು ಎಲ್ಲ ಅವರು ಇವರು ಫೋನ್ ಮಾಡಿ ಹೇಳಿದ್ದಾರೆ, ಸಿನಿಮಾ ತುಂಬ ಚೆನ್ನಾಗಿದೆ, ಸಿನಿಮಾ ಎತ್ಕೊಳತ್ತೆ. ಸೊ ಸಿನಿಮಾ ಫ್ಯಾಮ್ಲಿ ಸಿನಿಮಾ ಅಲ್ವಾ, ಈವ್ನಿಂಗ್ ಶೋ ಎಲ್ಲ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಎತ್ಕೊಳತ್ತೆ. ಇದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಮೇನು ನೋಡಿದವರೆಲ್ಲ ಚೆನ್ನಾಗಿದೆ ಸಿನಿಮಾ ಅನ್ನೋಕ್ಕಿಂತ ಒಂದು ಮನಸ್ಫೂರ್ತಿಯಾಗಿ ನಾವು ನೋಡ್ಬೋದು ಸಿನಿಮಾ ಅನ್ನೋದು ನಮಗೆ ಭರವಸೆ ತುಂಬ್ತಾ ಇದ್ದಾರೆ. ತುಂಬ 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 thanks. ಇನ್ನು ಯಾ ನಿಮ್ಮ ಮೂಲಕ ನಾವು ಕೇಳೋದಿಷ್ಟೇ, ಜನ ಬನ್ನಿ ಸಿನಿಮಾ ನೋಡಿ, ಸಿನಿಮಾ ಇಷ್ಟ ಆಗುತ್ತೆ ಬನ್ನಿ ನೋಡಿ.